BDA ಅಂದ್ರೆ ಗೇಟ್ ಕಾಯೋನಿಗೆ ಮಾತ್ರವಲ್ಲ, ಆ ಗೇಟ್ಗೂ ಕೊಡಬೇಕು ಲಂಚ. ಗೇಟ್ಗೆ, ಆ ಗೇಟ್ ಕಾಯೋನಿಗೆ ಒಳಗೆ ಹೆಜ್ಜೆ ಇಡೋಕು ಅಂದ್ರು ಇಡ್ಬೇಕಂದ್ರೂ ದುಡ್ಡು ಕೊಡಬೇಕು. BDAನಲ್ಲಿ ಸಲಾಂ ಹೊಡೆಯೋನಿಗೆ, ಕೇಸ್ ವರ್ಕರ್ಗೂ ಕೈ ಬಿಸಿ ಮಾಡಲೇಬೇಕು. ಆಫೀಸರ್ಸ್ಗೆ ಟೇಬಲ್ ಕೆಳಗೆ, ಟೇಬಲ್ ಮೇಲೆ ಲಂಚ ಕೊಡ್ಲೇಬೇಕು. ನೋಡಿ, ನಿಮ್ಮ ನಿಮ್ಮ ಫೈಲ್ಗೆ, ಆ ಕಂಪ್ಯೂಟರ್ಗೆ ಏನೇ ಆದ್ರೂ ದುಡ್ಡು ಕೊಡ್ಲೇಬೇಕು. BDAನಲ್ಲಿ ನಿಮ್ಮ ಕೆಲಸ ಆಗ್ಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಲಂಚ, ಲಂಚ, ಲಂಚ. ಹೆಸರಿಗಷ್ಟೇ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಆದರೆ ಮೂಲೆ ಮೂಲೆಯಲ್ಲೂ ಲಂಚಾವತಾರ. ದಶಕಗಳಿಂದ ಭ್ರಷ್ಟಾಚಾರದ ಕೂಪವಾಗಿರುವ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, BDAಗೆ ಹೋಗೋ ಜನ ಕೂಡ ಲಂಚ ಕೊಡಬೇಕು ಅಂತ ಮೆಂಟಲಿ ಫಿಕ್ಸ್ ಆಗೇ ಹೋಗ್ತಾರೆ. BDA ಲಂಚದ ಲೋಕದಲ್ಲಿ, ಭ್ರಷ್ಟರ ಕೋಟೆಯಲ್ಲೀಗ IAS ಅಧಿಕಾರಿಯ ಮಹಾಕ್ರಾಂತಿ. ಭ್ರಷ್ಟಾಚಾರದ ಕೂಪವಾಗಿರುವ BDAಗೆ ಆಶಾಕಿರಣವಾಗಿ ಬಂದವರು ಮೇಜರ್ ಮಣಿವಣ್ಣನವರು. ಲಂಚಕೋರರೇ ತುಂಬಿರುವಂತಹ BDAನಲ್ಲಿ IAS major Manivannan ಪ್ರಾಮಾಣಿಕತೆ ಕ್ರಾಂತಿ. 1998ರ ಬ್ಯಾಚ್ನ ಖಡಕ್ ಹಾಗೂ IAS ಅಧಿಕಾರಿಯಾಗಿರುವ ಮೇಜರ್ ಮಣಿವಣ್ಣನ್ 3 ತಿಂಗಳ ಹಿಂದೆಯಷ್ಟೇ BDAಗೆ ಕಮಿಷನರ್ ಆಗಿ ಬಂದ ಹಿರಿಯ IAS major Manivannan. BDA ಆಡಳಿತಕ್ಕೆ ಮೇಜರ್ ಮಣಿವಣ್ಣನ್ ಮಾಡಿರೋ ಆಪರೇಷನ್ ಕ್ಲೀನ್ ಡೀಟೇಲ್ಸ್ ಇಲ್ಲಿದೆ. ಎಸ್, ನಮಗೆ ಯಾವುದೋ ಒಂದು ಸೈಟ್ ಬೇಕು, ಏನೋ ಬೇಕು, BDAಲಿ ಹೋಗಿ ನಮಗೊಂದು ಕೆಲಸ ಆಗಬೇಕು ಅಂತ ಅಂದ್ರೆ, ನಮ್ಮ BDAಲಿ ಒಂದು ಫೈಲ್ ಮೂವ್ ಮಾಡಬೇಕು ಅಂದ್ರೆ ನಾವು BDAಗೆ ಎಂಟ್ರಿ ಕೊಟ್ಟಾಗ ಗೇಟ್ ಹತ್ರನೇ ಲಂಚ ಕೊಡಬೇಕು. ಅವ್ನು ಗೇಟ್ ಕಾಯೋನಿಗೆ ಲಂಚ ಕೊಟ್ರೆ ಒಳಗೆ ಬಿಡೋದು. ಗೇಟ್ ಅಲ್ಲಿರುವಂತಹ ಸೆಕ್ಯೂರಿಟಿನ ಇನ್ಯಾರು ಅವರಿಗೆಲ್ಲ ವರ್ಕರ್ಗಳಿಗೆ ಲಂಚ ಕೊಟ್ರೇನೆ ಅಲ್ಲಿ ನಮ್ಮ ಒಳಗೆ ಹೋಗಿ ನಮ್ಮ ಕೆಲಸ ಆಗೋದು. ಇಂತಹ ಲಂಚ, BDA ಅಂದ್ರೆ ಲಂಚ, ಲಂಚ ಅಂದ್ರೆ BDA ಅನ್ನೋದಾಗಿತ್ತು. ಆದರೆ ಈ ಮೆಂಟಲಿ ಫಿಕ್ಸ್ ಆಗೋಗಿದ್ರಿ, ನಮ್ಮ ಫೈಲ್ಗಳನ್ನ ಮೂವ್ ಮಾಡಬೇಕು, ನಮ್ಮ ಫೈಲಿಗೆ ಸೈನ್ ಹಾಕಬೇಕು ಅಂದ್ರೆ ಅಲ್ಲಿ ಟೇಬಲ್ ಕೆಳಗೆ ಲಂಚ ಇಡಬೇಕು, ಇಲ್ಲ ಟೇಬಲ್ ಮೇಲೆ ಲಂಚ ಇಡಬೇಕು, ಸೆಕ್ಯೂರಿಟಿಗೆ ಲಂಚ ಕೊಡಬೇಕು, ಗೇಟ್ ಕಾಯೋನಿಗೆ ಲಂಚ ಕೊಡಬೇಕು, ಇನ್ಯಾರಿಗೂ ಲಂಚ ಕೊಡಬೇಕು. BDA ಅಂದ್ರೆ ಲಂಚ, ಲಂಚ, ಲಂಚದಿಂದ ತುಂಬಿತ್ತು. ಬಟ್ ಈಗ ನೋಡಿ ಇಲ್ಲಿದೆ. 3 ತಿಂಗಳ ಹಿಂದೆ BDA commissioner ಆಗಿ IAS, ಹಿರಿಯ IAS ಅಧಿಕಾರಿ ಮಣಿವಣ್ಣನವರು ಬಂದರು. ಬಂದ್ಬಿಟ್ಟು ನೋಡಿದ್ರು, ಏನಿದು BDAಲಿ ಇಷ್ಟೊಂದು ಲಂಚ ಅಂತ. ನೋಡಿ, ಅಲ್ಲಿ ಫೋಟೋ ಹಾಕ್ತಾ ಇದ್ದಾರೆ. ಇವರೇ ಖಡಕ್ ಹಿರಿಯ IAS officer ಮಣಿವಣ್ಣನವರು. ಸೊ ಇವರು ಬಂದರು, ನೋಡಿದ್ರು, ಹೆಂಗಪ್ಪ ಈ ಲಂಚದಿಂದ ಇದನ್ನ ಮುಕ್ತಿಗೊಳಿಸ್ಬೇಕು ಅಂತ ಹೇಳಿ. ನೋಡಿ, 3 ತಿಂಗಳ ಹಿಂದೆ ಬಂದು ಈಗ BDAಲಿ ಹೊಸ ಕ್ರಾಂತಿಯನ್ನ ಶುರು ಮಾಡಿದ್ದಾರೆ, ಹೊಸ ಕ್ರಾಂತಿಯನ್ನ ಹುಟ್ಟಾಕಿದ್ದಾರೆ. ಇದೇ ಮೇಜರ್ ಮಣಿವಣ್ಣನವ್ರು ಇವತ್ತು BDAಲಿ ಹೊಸ ಕ್ರಾಂತಿ, ಏನೇನು ಆ ಲಂಚದ ಒಂದು ಕೂಪ ಇತ್ತು ಅದನ್ನ ಆಪರೇಷನ್ ಮಾಡಿ ಕ್ಲೀನ್ ಮಾಡಿದ್ದಾರೆ. ಸೊ ಏನು ಮಾಡಿದ್ರು, ಹೆಂಗ್ ಮಾಡಿದ್ರು, ಇದೇ ಮೇಜರ್ ಮಣಿವಣ್ಣನವರು ಯಾವ ತರ ಮಾಡಿದ್ರು? ಈಗ ನಾವು ಹೋಗ್ಬೋದಾ?
ನಾವು ಹೋಗಿ BDAಲಿ ಒಂದು ಫೈಲ್ಗೆ ಸೈನ್ ಹಾಕ್ಬೋದಾ? ನಾವು ಲಂಚ ಕೊಡದೆ ಎಲ್ಲ ಮಾಡಿಬಿಡ್ಬೋದಾ? Yes, exactly true. ನೀವು ಲಂಚ ಇಲ್ಲದೆ BDAಗೆ ಹೋಗಿ ಒಂದು ಫೈಲ್ನ ಮೂವ್ ಮಾಡಿ ಸೈನ್ ಹಾಕ್ಸಿ ಎಲ್ಲ ನಿಮ್ಗೆ ಏನು ಬೇಕೋ ಮಾಡ್ಬೋದು. ಸೊ ಅದು ಹೆಂಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೋಡೋಣ ಬೇರೆದ್ನು. BDA ಆಯುಕ್ತ.